ಕಲಿಯುಗದ ಕಾಮಧೇನು, ಭಕ್ತರ ಕಷ್ಟಗಳನ್ನು ಕಳೆಯುವ ಕರುಣಾಮಯಿ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆಯಲ್ಲಿರುವ ಈ ಪುಟ್ಟ ಗ್ರಾಮ ಮಂತ್ರಾಲಯಕ್ಕೆ ಏಕೆ ಬರುತ್ತಾರೆ? ಕೇವಲ ಕಲ್ಲು ಮಣ್ಣಿನಿಂದ ಕಟ್ಟಿದ ದೇವಸ್ಥಾನವಲ್ಲವಿದು, ಬದಲಿಗೆ ಇಂದಿಗೂ ಗುರು ರಾಯರು ಜೀವಂತವಾಗಿ ನೆಲೆಸಿರುವ ಪುಣ್ಯಭೂಮಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಂತ್ರಾಲಯವು ಹೇಗೆ ಹುಟ್ಟಿಕೊಂಡಿತು, ಸಾವಿರಾರು ಸ್ಥಳಗಳಿದ್ದರೂ ರಾಯರು ತಮ್ಮ ಬೃಂದಾವನಕ್ಕೆ ಇದೇ ಜಾಗವನ್ನೇ ಏಕೆ ಆಯ್ದುಕೊಂಡರು ಮತ್ತು ಇಲ್ಲಿನ ಮಹತ್ವ ಏನು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಒನ್ ಬೈ ಒನ್ ಆಗಿ ತಿಳಿಸ್ತೀವಿ ನೋಡಿ. ಸ್ನೇಹಿತರೆ, ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಮಂತ್ರಾಲಯದ ಇತಿಹಾಸವು ರಾಘವೇಂದ್ರ ಸ್ವಾಮಿಗಳ ಕಾಲಕ್ಕಿಂತಲೂ ಹಳೆಯದು. ರಾಯರು ಇಲ್ಲಿಗೆ ಬರುವ ಮೊದಲು ಈ ಸ್ಥಳವನ್ನು ಮಾಂಚಾಲಿ ಅಥವಾ ಮಂಚೇಲಿ ಎಂದು ಕರೆಯಲಾಗುತ್ತಿತ್ತು. ಇದು ತುಂಗಭದ್ರಾ ನದಿಯ ದಡದಲ್ಲಿರುವ ಒಂದು ಬರಡು ಪ್ರದೇಶವಾಗಿತ್ತು. ಆದರೆ ಇದರ ಪೌರಾಣಿಕ ಮಹತ್ವ ಅಪಾರ. ಕೃತಕ ಯುಗದಲ್ಲಿ ವಿಷ್ಣುವಿನ ಪರಮ ಭಕ್ತನಾದ ಪ್ರಹ್ಲಾದ ರಾಜನು ಇದೇ ಸ್ಥಳದಲ್ಲಿ ಶ್ರೀರಾಮನನ್ನು ಕುರಿತು ಒಂದು ದೊಡ್ಡ ಯುಗವನ್ನು ಮಾಡಿದ್ದನು. ಆ ಯುಗದ ಸಮಯದಲ್ಲಿ ಪ್ರಹ್ಲಾದ್ ರಾಜನು ಒಂದು ದೊಡ್ಡ ಬಂಡೆಯ ಮೇಲೆ ಕುಳಿತು ಧ್ಯಾನ ಮಾಡುತ್ತಿದ್ದನು. ಆ ಪವಿತ್ರವಾದ ಶಿಲೆಯೇ ಇಂದಿನ ಮಂತ್ರಾಲಯದ ಖ್ಯಾತಿಯ ಮೂಲ ಕಾರಣ. ರಾಯರು ಮಂತ್ರಾಲಯವನ್ನು ಆರಿಸಿದ್ದು ಹೇಗೆ? ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಅವತಾರ ಸಮಾಪ್ತಿ ಮಾಡುವ ಸಮಯ ಹತ್ತಿರವಾಗುತ್ತಿದ್ದಂತೆ ತಮ್ಮ ಬೃಂದಾವನಕ್ಕೆ ಸೂಕ್ತವಾದ ಸ್ಥಳಕ್ಕಾಗಿ ಹುಡುಕಾಡುತ್ತಿದ್ದರು. ಆಗ ಈ ಮಾಂಚಾಲಿ ಗ್ರಾಮವು ಅಂದವಾನಿ ನವಾಬನಾದ ಸಿದ್ದಿ ಮಸೂದ್ ಖಾನ್ನ ಆಳ್ವಿಕೆಯಲ್ಲಿತ್ತು. ರಾಯರು ನವಾಬನ ಬಳಿ ಬೃಂದಾವನಕ್ಕಾಗಿ ಸ್ವಲ್ಪ ಭೂಮಿಯನ್ನು ಕೇಳಿದರು. ನವಾಬನಿಗೆ ರಾಯರ ಶಕ್ತಿಯ ಬಗ್ಗೆ ಅನುಮಾನವಿತ್ತು. ಆತ ರಾಯರನ್ನು ಪರೀಕ್ಷಿಸಲು ನಿರ್ಧರಿಸಿದನು. ಒಂದು ತಟ್ಟೆಯಲ್ಲಿ ಮಾಂಸವನ್ನು ಮುಚ್ಚಿ ಹಣ್ಣು ಹಂಪಲುಗಳೆಂದು ಹೇಳಿ ರಾಯರಿಗೆ ಅರ್ಪಿಸಿದನು. ಆಗ ನಡೆಯಿತು ನೋಡಿ ಸ್ನೇಹಿತರೆ ಮಹಾಪವಾಡ. ರಾಯರು ಕಣ್ಣು ಮುಚ್ಚಿ ಆ ತಟ್ಟೆಯ ಮೇಲೆ ಪವಿತ್ರ ಜಲವನ್ನು ಪ್ರೋಕ್ಷಿಸಿದರು. ನಂತರ ತಟ್ಟೆಯನ್ನು ತೆರೆಯಲು ಹೇಳಿದರು. ನವಾಬನು ತೆರೆದು ನೋಡಿದಾಗ ಮಾಂಸದ ಬದಲು ಆ ತಟ್ಟೆಯಲ್ಲಿ ಪರಿಮಳಯುಕ್ತ ಹಣ್ಣುಗಳು ಮತ್ತು ಹೂವುಗಳು ಇದ್ದವು. ಈ ಪವಾಡದಿಂದ ಬೆರಗಾದ ನವಾಬನು ರಾಯರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದನು. ತಮಗೆ ಬೇಕಾದ ಯಾವುದೇ ಫಲವತ್ತಾದ ಭೂಮಿಯನ್ನು ತೆಗೆದುಕೊಳ್ಳುವಂತೆ ವಿನಂತಿಸಿದನು. ಆದರೆ ರಾಯರು ಆ ಎಲ್ಲ ಫಲವತ್ತಾದ ಜಾಗಗಳನ್ನು ನಿರಾಕರಿಸಿ ತುಂಗಭದ್ರಾ ದಡದಲ್ಲಿರುವ ಆ ಬರಡು ಭೂಮಿ ಮಂಚಾಲಿಯನ್ನೇ ತಮಗೆ ನೀಡಬೇಕು ಎಂದು ಕೇಳಿದರು. ನವಾಬನಿಗೆ ಆಶ್ಚರ್ಯವಾದರೂ ಸಂತೋಷದಿಂದ ಆ ಜಾಗವನ್ನು ದಾನವಾಗಿ ನೀಡಿದನು.
ಅವರು ಮಾಂಚಾಲಿಯನ್ನೇ ಏಕೆ ಆಯ್ದುಕೊಂಡರು ನಿಮಗೆ ಗೊತ್ತೇ? ಎಲ್ಲರೂ ಆಶ್ಚರ್ಯಪಟ್ಟರು, ಫಲವತ್ತಾದ ಭೂಮಿಯನ್ನು ಬಿಟ್ಟು ಈ ಬರಡು ನೆಲವನ್ನು ರಾಯರು ಏಕೆ ಕೇಳಿದರು ಎಂದು. ಆಗ ರಾಯರು ಅದರ ರಹಸ್ಯವನ್ನು ಬಿಚ್ಚಿಟ್ಟರು. ಈ ಸ್ಥಳವು ಸಾಮಾನ್ಯ ಸ್ಥಳವಲ್ಲ. ಇದು ನಾನು ಹಿಂದಿನ ಜನ್ಮದಲ್ಲಿ ಶ್ರೀರಾಮನ ಕುರಿತು ಯೋಗ ಮಾಡುತ್ತಿದ್ದ ಪವಿತ್ರ ಭೂಮಿ. ನಾನು ಯೋಗ ಮಾಡುವಾಗ ಧ್ಯಾನಕ್ಕೆ ಕುಳಿತಿದ್ದ ಆ ಬೃಹತ್ ಶಿಲೆ ಇದೇ ಸ್ಥಳದಲ್ಲಿದೆ. ನನ್ನ ಬೃಂದಾವನವನ್ನು ಅದೇ ಪವಿತ್ರ ಶಿಲೆಯನ್ನು ಬಳಸಿ ನಿರ್ಮಿಸಬೇಕು. ಅದು ನನ್ನ ಕೊನೆಯ ಆಸೆ. ಈ ಕಾರಣಕ್ಕಾಗಿ ರಾಯರು ನಿರ್ದಿಷ್ಟವಾಗಿ ಮಾಂಚಾಲಿ ಗ್ರಾಮವನ್ನು ತಮ್ಮ ಅಂತಿಮ ಸ್ಥಳವಾಗಿ ಆರಿಸಿಕೊಂಡಿದ್ದರು. 1671ರಲ್ಲಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ರಾಯರು ತಮ್ಮ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಜೀವ ಸಮಾಧಿಯನ್ನು ಹೊಂದಲು ನಿರ್ಧರಿಸಿದರು. ಜೀವ ಸಮಾಧಿ ಎಂದರೆ ಇದು ದೇಹವನ್ನು ತ್ಯಜಿಸುವುದಲ್ಲ, ಬದಲಿಗೆ ಜೀವಂತವಾಗಿ ಧ್ಯಾನಸ್ಥ ಸ್ಥಿತಿಯಲ್ಲಿ ಬೃಂದಾವನದೊಳಗೆ ಪ್ರವೇಶಿಸಿ ಅಲ್ಲಿಂದಲೇ ಭಕ್ತರನ್ನು ಹರಸುವುದು. ಅದಕ್ಕೆ ಸ್ನೇಹಿತರೆ, ರಾಯರು ಇದ್ದಾರೆ ಎಂಬ ಒಂದು ಘೋರ ವಾಕ್ಯ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಹರಡುತ್ತಿದೆ. ಬೃಂದಾವನವನ್ನು ಪ್ರವೇಶಿಸುವ ಮೊದಲು ರಾಯರು ತಮ್ಮ ಭಕ್ತರಿಗೆ ಒಂದು ಮಹಾನ್ ವಾಗ್ದಾನವನ್ನು ನೀಡಿದ್ದರು. ಭಯಪಡಬೇಡಿ, ನಾನು ಮುಂದಿನ 700 ವರ್ಷಗಳ ಕಾಲ ಈ ಬೃಂದಾವನದಲ್ಲಿ ಜೀವಂತವಾಗಿ ನೆಲೆಸಿರುತ್ತೇನೆ. ನನ್ನನ್ನು ನಂಬಿ ಬಂದ ಭಕ್ತರ ಎಲ್ಲಾ ಕಷ್ಟಗಳನ್ನು ಪರಿಹರಿಸುತ್ತೇನೆ. ನನ್ನ ಬೃಂದಾವನವು ಕಲಿಯುಗದ ಕಾಮಧೇನು ಮತ್ತು ಕಲ್ಪವೃಕ್ಷವಾಗಿ ಇರುತ್ತದೆ. ಹೇಳಿದಂತೆಯೇ ರಾಯರು ಧ್ಯಾನಸ್ಥರಾಗಿ ಕುಳಿತರು ಮತ್ತು ಅವರ ಶಿಷ್ಯರು ಆ ಪ್ರಹ್ಲಾದ ಯೋಗದ ಪವಿತ್ರ ಶಿಲೆಗಳಿಂದ ಬೃಂದಾವನವನ್ನು ಮುಚ್ಚಿದರು. ಆ ಸ್ಥಳವೇ ಇಂದು ಮೂಲ ಬೃಂದಾವನ ಎಂದು ಪ್ರಸಿದ್ಧವಾಗಿದೆ. ಹಾಗಾದರೆ ಮಂತ್ರಾಲಯದ ವಿಶೇಷತೆ ಏನು? ಜನರು ಅಲ್ಲಿಗೆ ಏಕೆ ಹೋಗುತ್ತಾರೆ? ಜೀವಂತ ಸಾನ್ನಿಧ್ಯ. ಭಕ್ತರು ಮಂತ್ರಾಲಯಕ್ಕೆ ಹೋಗುವುದು ಕೇವಲ ದರ್ಶನ ಪಡೆಯಲು ಅಲ್ಲ, ಬದಲಿಗೆ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೇಳಲು. ರಾಯರು ಇಂದಿಗೂ ಬೃಂದಾವನದಲ್ಲಿ ಜೀವಂತವಾಗಿದ್ದಾರೆ ಮತ್ತು ನಮ್ಮ ಪ್ರಾರ್ಥನೆಗಳನ್ನು ಕೇಳುತ್ತಾರೆ ಎಂಬುದು ಅಚಲವಾದ ನಂಬಿಕೆ. ರಾಯರು ಬೃಂದಾವನ ಪ್ರವೇಶಿಸಿದ ನಂತರವೂ ಪವಾಡಗಳನ್ನು ಮಾಡುತ್ತಾರೆ. ಇದಕ್ಕೆ ದೊಡ್ಡ ಸಾಕ್ಷಿ ಎಂದರೆ ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ. ಆತನು ಸ್ವತಃ ರಾಯರೊಂದಿಗೆ ಮಾತನಾಡಿದ್ದನು ಮತ್ತು ಈ ಘಟನೆಯನ್ನು ಸರ್ಕಾರಿ ಗ್ಯಾಜೆಟ್ನಲ್ಲಿ ದಾಖಲಿಸಿದ್ದಾನೆ. ಮಂತ್ರಾಲಯದ ನಿಯಮದ ಪ್ರಕಾರ ಭಕ್ತರು ಮೊದಲು ಅಲ್ಲಿನ ಗ್ರಾಮದೇವತೆ ಆದ ಮಂಚಲಮ್ಮ ದೇವಿಯ ದರ್ಶನವನ್ನು ಪಡೆದ ನಂತರ ರಾಯರ ದರ್ಶನವನ್ನು ಪಡೆಯಬೇಕು. ಮಂಚಲಮ್ಮ ದೇವಿಯೇ ರಾಯರಿಗೆ ಆ ಸ್ಥಳದಲ್ಲಿ ನೆಲೆಸಲು ಅನುಮತಿ ನೀಡಿದ್ದು. ಅದಕ್ಕಾಗಿ ಆಕೆಗೆ ಮೊದಲ ಪೂಜೆ ಸಲ್ಲಿಸಿದ ನಂತರವೇ ರಾಯರ ದರ್ಶನ ಮಾಡಬೇಕು. ಮಂತ್ರಾಲಯದ ಸಮೀಪದಲ್ಲಿಯೇ ನದಿಯ ಆಚೆ ದಡದಲ್ಲಿ ಪಂಚಮುಖಿ ಎಂಬ ಸ್ಥಳವಿದೆ. ಅಲ್ಲಿ ರಾಘವೇಂದ್ರ ಸ್ವಾಮಿಗಳು 12 ವರ್ಷಗಳ ಕಾಲ ತಪಸ್ಸು ಮಾಡಿದ್ದರು ಮತ್ತು ಅವರಿಗೆ ಹನುಮಂತನು ಪಂಚಮುಖಿ ರೂಪದಲ್ಲಿ ದರ್ಶನ ನೀಡಿದ್ದನಂತೆ. ತಮ್ಮ ಇಷ್ಟಾರ್ಥಗಳು ಈಡೇರಿಸಲು ಭಕ್ತರು ಇಲ್ಲಿ ಸೇವೆ ಮಾಡುತ್ತಾರೆ. ಆರೋಗ್ಯ, ಸಂತಾನ, ಉದ್ಯೋಗ, ಆರ್ಥಿಕ ಸಮಸ್ಯೆಗಳು ಹೀಗೆ ಯಾವುದೇ ಸಂಕಷ್ಟವಿರಲಿ, ರಾಯರನ್ನು ನಂಬಿ ಸೇವೆ ಮಾಡಿದರೆ ಅದು ಈಡೇರುತ್ತದೆ ಎಂಬುದು ಲಕ್ಷಾಂತರ ಜನರ ಅನುಭವ.
ಮಂತ್ರಾಲಯ ಎಂದರೆ ಕೇವಲ ಒಂದು ಸ್ಥಳವಲ್ಲ, ಅದು ಒಂದು ಭರವಸೆ. “ನಾನು ನಿಮ್ಮನ್ನು ಕಾಯುತ್ತಿದ್ದೇನೆ” ಎಂಬ ಗುರುಗಳ ಅಭಯ. ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತನು ತನ್ನ ಭಾರವನ್ನು ರಾಯರ ಪಾದದ ಮೇಲೆ ಇಟ್ಟು, ಹಗುರವಾದ ಮನಸ್ಸಿನಿಂದ ಮತ್ತು ಹೊಸ ಭರವಸೆಯೊಂದಿಗೆ ಹಿಂತಿರುಗುತ್ತಾನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾಯ ರಚತಾಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮಂತ್ರಾಲಯದ ಬಗ್ಗೆ ನಿಮ್ಮ ಅನುಭವಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಇಂಥ ಇನ್ನಷ್ಟು ಆಸಕ್ತಿಕರ ವಿಷಯಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.